ಫ್ರೆಂಡ್ಸ್, ಫುಲ್ಲು ಮದುವೆಗೆ ಸಿಗುವಂಥ ಒಂದು ವೆಡ್ಡಿಂಗ್ ಕಲೆಕ್ಷನ್ ಅಂತಲೇ ಹೇಳ್ತಾ ಇದ್ದೀನಿ. ಬರೀ ಸಾವಿರದ ಇನ್ನೂರ ಐವತ್ತು ರೂಪಾಯಿಗೆ ಸಿಗ್ತಾ ಇದೆ. ಫ್ರೀ ಶಿಪ್ಪಿಂಗ್ ಇದೆ. ವಾಟ್ಸಪ್ ನಂಬರ್ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಬೇಕು ಅಂದರೆ ಸೊ ಈ ಒಂದು ಒನ್ ಗ್ರಾಮ್ ಗೋಲ್ಡಿನ ಜ್ಯುವೆಲರಿ ಪರ್ಚೇಸ್ ಮಾಡಿ. ಲಾಂಗ್ ಚೈನ್ ಇದೆ ಮತ್ತು ಇದಕ್ಕೆ ನೆಕ್ಲೆಸು ಸಹ ಸಿಗ್ತಾ ಇದೆ. ಮಹಾಲಕ್ಷ್ಮಿಯ ಒಂದು ಪೆಂಡೆಂಟು ಮತ್ತು ಮ್ಯಾಚಿಂಗು ವಾಲ ಜುಮ್ಕೆನೂ ಕೊಡ್ತಾ ಇದ್ದೀನಿ. ಆ್ಯಂಟಿಕ್ಕು ಗ್ರೀನ್ ಕಲರ್ ಒಂದು ಪರ್ಲಲ್ಲಿ ಯೂಸ್ ಮಾಡಿರೋಂಥದ್ದು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಸಾವಿರದ ಇನ್ನೂರ ಐವತ್ತು ರೂಪಾಯಿಗೆ ಸ್ಪೆಷಲ್ ಆಫರ್. ಸೊ ಯಾರೆಲ್ಲ ತೊಗೊಬೇಕು, ಸೊ ಮದುವೆಗಾಗಿರ್ಬೋದು, ಒಂದು ಸಣ್ಣ ಪುಟ್ಟ ಫಂಕ್ಷನ್ಸ್ಗೆ ಬೇಕು ಅನ್ನೋರಿಗೆ ಕೂಡಲೇ ನೀವು ಆನ್ಲೈನ್ ಮೂಲಕ ಪರ್ಚೇಸ್ ಮಾಡಿ. ಮಿಸ್ ಮಾಡ್ಕೊಬೇಡಿ. ಸ್ಟಾಕ್ ತುಂಬ ಕಡಿಮೆ ಇರೋದ್ರಿಂದ ಬೇಗ ಬೇಗ ಆರ್ಡರ್ ಮಾಡಿ. ಫ್ರೆಂಡ್ಸ್, ಇದು ಸಹ ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರ್ಸ್ ನೀವು ನೋಡ್ಬೋದು. ತುಂಬ ಸಖತ್ತಾಗಿದೆ. ಸೇಮ್ ಚಿನ್ನದ ಥರನೇ ಇದೆ. ಲಾಂಗ್ ನೆಕ್ಲೇಸು, ಅದಕ್ಕಿಂತ ಒಂದು ಲಾಂಗ್ ನೆಕ್ಲೇಸು, ಅದಕ್ಕಿಂತ ಒಂದು ಶಾರ್ಟ್ ನೆಕ್ಲೇಸು. ಲಾಂಗ್ ನೆಕ್ಲೆಸ್ಗಳ ಪೆಂಡೆಂಟ್ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿದೆ. ಶಾರ್ಟ್ ನೆಕ್ಲೆಸ್ ನೋಡಿ, ಅದಕ್ಕೆ ಬಂದಿರುವಂಥ ಒಂದು ಪೆಂಡೆಂಟು ಫುಲ್ಲು ವೈಟು ಸ್ಟೋನಿಂದ ಮಾಡಿರುವಂತಹ ಒಂದು ಪೆಂಡೆಂಟು ಸಖತ್ತಾಗಿದೆ. ಸಾವಿರದ ಮುನ್ನೂರೈವತ್ತು ರೂಪಾಯಿಗೆ ಸಿಗ್ತಾ ಇದೆ. ಫ್ರೀ ಶಿಪ್ಪಿಂಗು, ಯಾವುದೇ ರೀತಿಯ ಚಾರ್ಜಸ್ ಇಲ್ಲ. ನೀವು ಬೇಕು ಅಂದರೆ ಆರಾಮಾಗಿ ಪರ್ಚೇಸ್ ಮಾಡಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಮಿಸ್ ಮಾಡಬೇಡಿ. ನಿಮಗೋಸ್ಕರ ಒಳ್ಳೆ ಆಫರ್ ತೊಗೊಂಬಂದಿದ್ದೀನಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂಥದ್ದು ninety two point five silver, ಅಂದರೆ ಗೋಲ್ಡಲ್ಲಿ ಮಾಡಿರುವಂಥದ್ದು. ಈ ಸಿಂಪಲ್ ಸಿಂಗಲ್ ಹಾರ. ಇದು ಪೆಂಡೆಂಟ್ ಅಂತೂ ಎಕ್ಸ್ಟ್ರಾರ್ಡನರಿ ಅಂತ ಹೇಳ್ಬೋದು. ಸಖತ್ತಾಗಿದೆ ಪೆಂಡೆಂಟು. ನೀವು ನೋಡ್ತಾ ಇದ್ದೀರಾ, ಗ್ರೀನ್ ಕಲರ್ ಪರ್ಲಾಕ್ ಮಾಡಿದ್ದಾರೆ ಮತ್ತು ಲೇಯರ್ ಬಂದು ಗುಂಡು ಗುಂಡು ಟೈಪಲ್ಲಿ ಸಿಂಪಲ್ ಒಂದೇ ಒಂದು ಲೇಯರು. ಇದು ಸಖತ್ತಾಗಿ ಕಾಣಿಸುತ್ತೆ ಸೀರೆ ಮೇಲೆ ಹಾಕ್ಕೊಂಡ್ರೆ. ಸೇಮ್ ಚಿನ್ನದ ತಲೆ ಮೇಲೆ ಹೊಡೆದಂಗಿದೆ. ಆದರೆ ಇದು ಬೆಳ್ಳಿಯ ಒಂದು ಸರ, ತುಂಬ ಚೆನ್ನಾಗಿದೆ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿದ್ದೀನಿ. ರಾಮನಗರ ನೀವು ನೋಡ್ಬೋದು. ಸಖತ್ತಾಗಿದೆ. ಕೂಡಲೇ ಆರ್ಡರ್ ಮಾಡಿ, ಬೇಕು ಅಂದರೆ ಪರ್ಚೇಸ್ ಮಾಡಿ. ಸೊ ಇದ್ರ ಬೆಲೆ ಬಂದ್ಬಿಟ್ಟು ಕಮೆಂಟ್ಸ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಫ್ರೆಂಡ್ಸ್, ಇದು ಸಹ ವೆಡ್ಡಿಂಗ್ ಕಲೆಕ್ಷನ್ನು, ಸಖತ್ತಾಗಿದೆ. ನೀವು ಮದುವೆ ಆದರೆ ಎಲ್ಲ ನಾವು ಹೋಗಬೇಕು ಅಂದರೆ ನೋಡಿ, ಈ ಥರ ಒಂದು ಸಿಂಪಲ್ ಸೆಟ್ ಇದ್ದರೆ ಸಾಕು. ವಾಲೆ ಇದೆ, ಮ್ಯಾಚಿಂಗ್ ಟೀಕಾರ, ಅದಕ್ಕೆ ಮ್ಯಾಚಿಂಗು ಮಾಟಿ, ಸೊ ಎತ್ತ ಮಾಟಿ ಸಖತ್ತಾಗಿದೆ. ಎಲ್ಲ ಮುತ್ತಿನಲ್ಲಿ ಮಾಡಿದ್ದು. ಮುತ್ತಿನ್ಗೆ ಈ ಒಂದು ರೆಡ್ ಕಲರ್ ಕಾಂಬಿನೇಷನ್ ಸ್ಟೋನ್ ಹಾಕಿದ್ರೆ ಸಖತ್ತಾಗಿ ಕಾಣಿಸುತ್ತೆ. ಬೇಕು ಅಂದರೆ ಕಮೆಂಟ್ಸ್ ಮಾಡಿ, ತುಂಬ ಕಡಿಮೆ ಬೆಲೆಗೆ ಕೊಡ್ತೀವಿ.